ಏನು ಕೊಟ್ಟಿಲ್ಲ ಸರ್, ನಾವು ವೆಜ್ ಪವರ್ ಒಂದು ಕೊಟ್ಟಿದ್ದೀವಿ ಅಷ್ಟೇ.
ಬುಡಕ್ಕೆ ಸ್ಪ್ರೇ.
ಬುಡಕ್ಕೆ ಒಂದು ಗ್ರೀನ್ ಗೋಲ್ಡ್, ಅದು ಬಿಟ್ಟರೆ ಮತ್ತೇನು ಫ್ರೈ ಕೊಟ್ಟಿಲ್ಲ.
ಹಾಂ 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 ಅಷ್ಟೇ.
ಹಾಂ,
ಸರಿ, ಎಷ್ಟು ವರ್ಷದ್ದು ಎಲೆಬಳ್ಳಿ ತೋಟ?
ಇದು ನಮ್ಮ ಅಪ್ಪರ ಕಾಲದ ಮೇಡಮ್ ಅವರೇ.
ಹಾಂ,
ಇಷ್ಟು ತೆಂಗಿನ ಮರದ ಬೇರಿಗೆ ಇಷ್ಟು ಬಂದಿರೋದೇ ಗ್ರೇಟು.
ಗ್ರೇಟು.
ಅಡಿಕೆ ಮರ ತೆಂಗಿನ ಮರ ಬೇರೆ ಭಾಳ ಆತಲ್ಲ, ಹಂಗಾಗಿ ನೋಡ್ರಿ ಸರ್, ಇದ್ರಾಗ ಗೊನೆ ಎಲ್ಲಾರ ಒಂದು ಹಳ್ಳು ಉದ್ರೈತನ ನೋಡ್ರಿ.
ಹಾಂ,
ಹ್ಞೂ, ಎಲ್ಲೂ ಅರಳು ಎಲ್ಲೂ ಕಾಣಿಸ್ತಿಲ್ವಲ್ಲ ಸರ್?
ಹಾಂ ನೋಡ್ರಿ, ಗೊನೆ ಎಷ್ಟು ಟೈಟ್ ಆಗ ದ್ರಾಕ್ಷಿ ಗೊನೆ ನೋಡ್ರಿ ಆಗತ್ತೆ ನೋಡ್ರಿ ಸರ್ ಅವನ್ನ.
ಅಲ್ವಾ?
ಯಾ ಅಲ್ಲೇ ಒಂದೊಂದು ಗೊನೆ ಎರಡೆರಡು ಗೊನೆ ತಗ್ಸ್ಕೊಂಡವು ಒಂದೊಂದು ಮರ.
ಎರಡೆರಡು ಗೊನೆ ತೆಗೆಸ್ಕೊಂಡಿದ್ದೀರ.
ಹಾಂ, ಒಂದು ಗೊನೆ ಎರಡು ಗೊನೆ ತಗ್ಸ್ಕೊಂಡವು ಸಾಲಿದೆಲ್ಲ ಎರಡು ಕೊಯ್ಲು ಆಗತ್ತೆ.
ಮಾಡೋದಕ್ಕೆ ಗೋಲ್ಡನ್ ಸಾಯಿಲಿಂದನೇ ಎಲ್ಲ ಉತ್ಪನ್ನನೂ ಸಿಗುತ್ತೆ. ಯಾವುದೇ ಒಂದು ರಾಸಾಯನಿಕ ಗೊಬ್ಬರಗಳನ್ನ ಬಳಸದೆ ಅದ್ಭುತವಾಗಿ ಬೆಳೆ ತೆಗಿಬೋದು ಸರ್. ತೆಗಿಬೋದಾ ಸರ್?
ಹಂಡ್ರೆಡ್ ಪರ್ಸೆಂಟ್ ತೆಗಿಬೋದು ಮೇಡಮ್, ತೆಗಿಬೋದು.
ಹಂಡ್ರೆಡ್ ಪರ್ಸೆಂಟ್ ತೆಗಿಬೋದು. ನೀವು ಆಲ್ರೆಡಿ ಅನುಭವ ಇರೋ ಅಂಥ ರೈತರು, ಅವರೇ ವಿಡಿಯೋ ಮಾಡಿಕೊಟ್ಟಿರೋ ಅಂಥ ರೈತರು.
ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ಗಳನ್ನು ಬಳಸ್ಕೊಂಡು ಈ ಬೆಳೆನೂ ಒಳ್ಳೆ ಇಳುವರಿ ತೆಗಿಬೋದು, ಎಂಥ ವೆದರ್ ಇದ್ರು.
ಎಂಥ ವೆದರ್ ಇದ್ದರೂ ತೆಗಿಬೋದು ಸರ್, ಎಂಥ ವೆದರರ್ ಇರಲಿ ತೆಗಿಬೋದು, ಅವರು ಸಹ ತೆಗಿಬೋದು.
ನೀರು ಕಡಿಮೆ ಇರೋರು ಸರ್, ಈಗ
ನಮ್ದೇನು ಭಾಳ ನೀರಿಲ್ಲ ಸರ್, ಐತೆ ನೀರು ಹಿಡಿದ್ರೆ ಆಮಾಗ ನೆಲ ಹೂ ಹೂ ಇದ್ದಂಗೆ ಸರ್.
ನೀರು ಹಿಡ್ದಿಟ್ಕೊಳ್ಳೋ ಶಕ್ತಿ ಜಾಸ್ತಿ ಇರುತ್ತೆ ಬಯೋ ಫರ್ಟಿಲೈಸರ್ ಕೊಡೋದ್ರಿಂದ.
ಹ್ಞೂ
ಹೂ ಇದ್ದಂಗೆ ಇರ್ತೈತೆ,
ಮೊನ್ನೆ ಅದು ಕಲ್ಟಿವೇಶನ್ ಮಾಡಿದಾಗ ಎರೆಹುಳು ಅವು ನೋಡಿ ನನಗೆ ಹೊಟ್ಟೋರಿತಾವೆ ಸಾಯ್ತಾವಲ್ಲ ಅಂತ, ಹಂಗೆ ಎದ್ದೇಳವು ನೆಲದಳಿಂದ.
ಹಂಗೆ ಹಂಗೆ ಎದ್ದೇಳವು,
ಹ್ಞೂ ಅದೇ ಸರ್ಕಾರಿ ಗೊಬ್ಬರ ಹಾಕಿ ಮಾಡಿದ್ರೆ ಒಂದು ಎರೆಹುಳ ಎದ್ದೇಳಲ್ಲ ಸರ್.
ಸರ್, ಈಗ
ಎದ್ದೇಳಲ್ಲ.
ಈಗ ನಾವು ಎರೆಹುಳಗಳು ನೋಡಿ
ಸರ್ ವೈಟ್ ರೂಟ್ಸ್ ಹಂಗದ.
ಬಿಳಿ ಬೇರು
ಹ್ಞೂ
ಅರೇಕಪ್ಪ ಅವ್ರು ಕೊಡೋದ್ರಿಂದ ಈ ಥರ ಬಿಳಿ ಬೇರುಗಳ ಸಂಖ್ಯೆ ಜಾಸ್ತಿ ಆಗ್ತವೆ.
ಹ್ಞೂ ಭಾಳ ಚೆನ್ನಾಗಿ ಬಂತು ಸರ್ ಇದು ಉಗಿಯೋ ಬಳ್ಳಿದು. ಅಲ್ಲೇ ಮೂರು ವರ್ಷದ ಬಳ್ಳಿ ಹೋಗುದಿಲ್ಲ, ಭಾಳ ಚೆನ್ನಾಗಿ ಬಂತು ಎಲೆ ಮಾತ್ರ.
ಹಾಂ, ಕ್ವಾಲಿಟಿ.
ಕ್ವಾಲಿಟಿ ಸೂಪರ್ ಬಂತು ಸರ್.
ಹಾಂ ಹಾಂ,
ಕತ್ಲಾತಲ್ಲ ನಿಮಗೆ ಸರಿಯಾಗಿ ಕಾಣಲ್ಲ.
ಹೌದು ನೋಡಿ, ತುಂಬು ಗೊನೆ ದ್ರಾಕ್ಷಿ ಗೊನೆ ಥರ ಇದೆ.
ಹ್ಞೂ ನಿಮ್ಮ ತಲೆಮ ನೋಡ್ರಿ, ನಿಮ್ಮ ತಲೆಮಾಗ ಈ ಕಡೆ
ಇದು ಆಗ್ಬೋದು, ಇದು ಆಗ್ಬೋದು, ಅದೇ ನೋಡ್ತಾ ಇದ್ದೀನಿ ನೋಡಿ.
ಇಲ್ಲಿ ಇಲ್ಲಿ.
ಎಲ್ಲ ಗಿಡದಲ್ಲೂ ಎರಡು ಕಟಿಂಗ್ ಆದರೂ ಕೂಡ
ಹಾಂ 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 ಯಾವ ಮತ್ತು ಅದು ಹಂಗೆ ಇದು ಹಿಂಗೆ ಅನ್ನಂಗಿಲ್ಲ ಸರ್, ಸಾಲಿಡ್ ಎಲ್ಲವೂ ಹಂಗೆ.
ಸರ್ ಒಂದು ಅಂದಾಜು ಒಂದು ಗಿಡದಲ್ಲಿ ಎಷ್ಟು ಕೆ ಜಿ ಸಿಗ್ಬೋದು ಅಡಿಕೆ ಈ ಗೊನೆಗಳು?
ಇದು ಏನಿಲ್ಲ ಅಂದ್ರೆ ಒಂದು ಮೂವತ್ತು ಮೂವತ್ತೈದು ಕೆ ಜಿ ಕಾಯಿ ಐತೆ ನೋಡ್ರಿ ಸರ್ ಈಗ ಇರೋದೆ.
ಈಗಿರೋದೇ ಮೂವತ್ತು ಮೂವತ್ತೈದು ಐತೆ.
ಹಾಂ ಹಾಂ ಮೂವತ್ತು ಕೆ ಜಿ ಮೂವತ್ತೈದು ಕೆ ಜಿ ಕಾಯಿ ಐತೆ ಅದು.
ಈಗ ಮೊನ್ನೆ ಎಲ್ಲ ಕಿತ್ತಿರೋದೆಲ್ಲ ಒಂದು ಅಂದಾಜು?
ಒಂದು ನಲ್ವತ್ತು ಕೆ ಜಿಗೆ ಅಂತ ಹೋಗ್ತಿಲ್ಲ ಸರ್. ನೋಡಿ ಇದ್ರಾಗ ಎರಡು ಗೊನೆ ತಗ್ಸ್ಕೊಂಡ್ ಸರ್ ಇದು ಮೊನ್ನೆ.
ಹಾಂ
ಏನೇ ಖುಷಿ ಖುಷಿ ಪಟ್ಟ ನೋಡು ಹೆಂಗೈತೆ ಗೊನೆ ಅಂತ ನೋಡ್ರಿ. ಅದು ನೋಡ್ರಿ ದೊಡ್ಡ ಮರ ಹೆಂಗೈತೆ ನೋಡ್ರಿ ಅದು ಗೊನೆ.
ಹಾಂ ಅಲ್ವಾ?
ಒಂದು ಚೂರಾರ ಗ್ಯಾಪ್ ಐತಾನ ನೋಡ್ರಿ ಸರ್, ದ್ರಾಕ್ಷಿ ಗೊನೆ ನೋಡ್ರಿ ಆಕತೆ. ಭಾರಿ ಹಳ್ಳುದ್ರು ಬಿಟ್ಟು ಸರ್ ಒಂದ್ ವರ್ಷ ಜಾಸ್ತಿ ಇಲ್ಲಿ ಏಟ್ ಜಾಸ್ತಿ ಬಳ್ಳ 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 ಉದ್ರಿ ತೋಟಗಳು ಬೇರೆರವು.
ಹಾಂ, ಯಾರ್ದು? ಬೇರೆಯವರು, ನಿಮ್ದಲ್ಲ, ನಿಮ್ಮದು ಬಿಡಿಸಿದ್ದಾರೆ.
ಹ್ಞೂ ನಮ್ದು ಉದ್ರಿಲ್ಲಪ್ಪ.
ಹಾಂ,
ನೋಡಿ, ಉಳ್ಕ ಇಲ್ಲ. ನಾವು ಎಲೆ ತಂದ್ರೆ
ಸರ್, ಎಲೆ ಕ್ವಾಲಿಟಿ ಏನು ಹೇಳ್ತಾರೆ ಮಾರ್ಕೆಟಲ್ಲಿ?
ಕ್ವಾಲಿಟಿ ಬಗ್ಗೆ ಮಾತಾಡಂಗಿಲ್ಲ ಸರ್.
ಅಲ್ಲ, ನಾನು ನಾನು ಕಳ್ಸಕ್ಕೆ ಎಲೆ ತಗೊಬೇಕು ಅಂದ್ರೆ
ಹ್ಞೂ ಹ್ಞೂ
ಹಾಂ
ಒಂದ್ ಕಟ್ಟಲ್ಲಿ ಒಂದು ಎಂಟತ್ತು ಎಲೆ ಹುಡುಕ್ತೀನಿ. ಯಾಕೆಂದ್ರೆ ಹಿಂಗ್ ಮುಟ್ತಿದಂಗೆ ಎಲ್ಲ ಒಡೆದೋಗಿರುತ್ತೆ
ಅಯ್ಯೋ ಇದು ಇಲ್ಲ ಮೇಡಮ್, ಹಂಗೆ ಸ್ಪಂದ್ ಎಷ್ಟು ಮಿದುವಾಯ್ತು ನೋಡ್ರಿ, ಒಡ್ಕೊಳೋದೆಲ್ಲ.
ನೋಡಿ.
ಸರ್, ಈಗ ಎಷ್ಟು ಗಿಡ ಇದ್ದಾವೆ ಎಲೆ ಬಳ್ಳಿ?
ಅಲ್ಲ ನನ್
ನಮ್ದೊಂದು ಒಂದು ಇನ್ನೂರು ಗಿಡ ಇರ್ಬೋದು ಸರ್ ಅಷ್ಟೇ.
ಇನ್ನೂರು ಗಿಡಕ್ಕೆ ಎಷ್ಟು ಎಷ್ಟು ಪೆಂಡೆ ಸಿಗ್ತವೆ ಒಂದೊಂದು ಸರಿ, ಯಾವ ರೀತಿ?
ಹ್ಞೂ ಒಂದು ಈ ತಿಂಗ್ಳಿಗೆ ಒಂದು ಸಲ ಕೊಯ್ತೀವಿ ಸರ.
ನೋಡಿ
ಹಾಂ,
ಒಂದು ಎರಡು ಎರಡೂವರೆ ಪೆಂಡಿ ಎಲ್ಲ ಸಿಗ್ತದೆ ಸರ್.
ಎರಡೂವರೆ ಪೆಂಡೆ ಇನ್ನೂರು ಗಿಡಕ್ಕೆ.
ಹ್ಞೂ ಹ್ಞೂ ಇನ್ನೂರು ಗಿಡ ಅಷ್ಟು ಸಾಲಿಡ್ ಇಲ್ಲ
ನೋಡಿ, ನೋಟಿದ್ದಂಗೆ ಐತೆ.
ಹ್ಞೂ, ಇನ್ನೂರು ಇನ್ನೂರು ಬರಲ್ಲ.
ಅಂದರೆ ಇನ್ನೂರು ಅಷ್ಟು ಬರಲ್ಲ ಸರ್.
ಹಾಂ
ಅಡಿಕೆ ಮರ ಭಾಳ ಆತಲ್ಲ ಸ್ವಾಲೆ, ಇಳುವರಿ ಕಮ್ಮಿ ಬರ್ತದೆ ಸರ್ ಇದು.
ಹ್ಞೂ ಹಾಂ ಹಾಂ
ಹ್ಮ್
ನಾವೇನು ಮಂತ್ಯನ ಖರ್ಚು ಒಯ್ಲಿ ಅಂತ ಬಿಟ್ಕೊಂಡಿವಿ ಅಷ್ಟೇ. ಇದೇನು ಈ ಈ ಕೆಲವ್ರು ಇಟ್ಕೊಂಡಿಲ್ಲ, ನಾವು ಇಟ್ಕೊಂಡಿವಿ.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಹ್ಮ್
ಮಂತ್ಯನ ಖರ್ಚು ಹೋಗತ್ತೆ ಯಾಕೆ ಬಿಡೋಣ ಅಂತ.
ಸರ್, ಇನ್ನೊಂದು, ನಾವು ಮಾರ್ಕೆಟ್ಗೆ ಹೋದಾಗ ಎಲೆ ರಫ್ ಇರುತ್ತೆ, ದಪ್ಪ ಇರುತ್ತೆ.
ಹೌದು,
ನಾವು ಹಿಂಗೆ ತಗೊಂಡು ಇಲ್ಲಿ ನೋಡಿ ಹಿಂಗೆ ಅಂದ್ಬಿಟ್ರೆ
ಇದು ನೋಡ್ರಿ, ಇದು ಇಪ್ಪತ್ತೈದು ದಿನ ಹೋದ ಅಮಾವಾಸ್ಯೆಕ್ಕಿಂತ ಮುಂಚೆ ಕೊಯ್ದು ಸರ್ ಇದು.
ಹ್ಞೂ
ಹಾ ನೋಡಿ, ಇಸ್ಕಿದ್ರೂ ಎಲೆ ಒಡೆಯಲ್ಲ,
ಗಣಪತಿ ಬರೋಕ್ಕಿಂತ ಮುಂಚೆ, ಗೌರವ ಗಣಪತಿ ಬರೋಕ್ಕಿಂತ ಮುಂಚೆ ಕೊಯ್ದಿದ್ದೀವಿ. ಹಾಂ
ಹ್ಞೂ ಅಲ್ವಾ, ಭಾಳ ಸಾಫ್ಟ್ ಇದೆ.
ಎಷ್ಟು ಸಾಫ್ಟ್ ಇದೆ.
ಹ್ಞೂ ಈಗ ಅಮಾವಾಸ್ಯೆಗೆ ಸ್ವಲ್ಪ ಹೆಚ್ಚು ಕಮ್ಮಿ ಒಂಬತ್ತು ದಿನ ಆತೇನಲ್ಲ,
ಮತ್ತೇನ ಹಾ
ಹ್ಞೂ
ಅಲ್ಲಿಗೆ ನಲ್ವತ್ತು ದಿನದ ಎಲೆ ನೋಡ್ರಿ ಸರ್ ಇದು. ಎಲೆ ಒಡ್ಕೊಂಬೇಕಾಯ್ತು, ಈಗ ಕೆಡ್ಬೇಕಾಯ್ತು ಎಲೆನೂ.
ನಲ್ವತ್ತು.
ಹೌದು,
ಹೌದು,
ಇಪ್ಪತ್ತು ದಿನ ಇಪ್ಪತ್ತೈದು ದಿನ ಕೊಯ್ದ್ರೆ ಕೊಯ್ದಂಗಿಲ್ಲದ್ರೆ ಎಲೆ ದೂರ ಬಂದ್ಬಿಡ್ತತೆ.
ದೂರ ಬರುತ್ತೆ.
ಹ್ಞೂ
ಮತ್ತೆ ತುಂಬಾ ಅಗ್ಲನೂ ಇಲ್ಲ, ತುಂಬಾ ದಪ್ಪ ಇಲ್ಲ, ಭಾಳ ಸಾಫ್ಟಾಗಿ ಭಾಳ ಚೆನ್ನಾಗಿ ಬಂದಿದೆ ನೋಡಿ.
ಹ್ಞೂ ದಪ್ಪ ಇಲ್ಲ. ಹ್ಞೂ ಹೌದು,
ಯಾವ ಬೇರೆ ತಗೊಂಡೆ ನೋಡಿ.
ಯಾವ ತಗೊಂಡ್ರು ಅಷ್ಟೇ ನೋಡ್ರಿ ಮೇಡಮ್ ಅವ್ರೆ. ಇದು ನೋಡ್ರಿ ಫುಲ್ ಬಲ್ತ್ರ ಎಲೆ ಇದು.
ಅಲ್ಲಿ ನೋಡಿ.
ಹಾ ನೋಡಿ, ಹೊಡಿಯಲ್ಲ.
ಹ್ಞೂ ಹ್ಞೂ
ನಾವು ಮಾರ್ಕೆಟ್ಗೆ ಹೋದಾಗ ಕಳ್ಸಕ್ಕೆ ಎಲೆ ನಾವು ಹುಡ್ಕಿಸ್ ತಗೊಂತೀವಿ.
ಹ್ಞೂ
ಒಂದ್ ಎಲೆಗೆ ಎರಡು ರೂಪಾಯಿ ಕೊಟ್ಟು ತಗೊಂತೀನಿ ನಾನು.
ಇಷ್ಟು ಸಾಕ ಮೇಡಮ್ ಅವ್ರೆ ನಿಮಗೆ?
<laughs> ಅಲ್ಲ ಇರಲಿ ಸರ್.
ಅಲ್ಲ ಏ ಒಯ್ರಿ, ಇಷ್ಟು
ಹಾಂ ಹ್ಞೂ ಹ್ಞೂ
ಹ್ಞೂ ಹ್ಞೂ
ಸಾಕ? ಇನ್ನೊಂದಿಷ್ಟು ಕಟ್ಟಣ ಅಲ್ಲ, ಬೇಕಾದ್ರೆ ಇನ್ನೊಂದಿಷ್ಟು ಕಟ್ತೀನಿ.
ಸಾಕು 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 ಸರ್. ಇಲ್ಲ ಇಲ್ಲ ಇಲ್ಲ, ಯಾರೂ ಹಾಕೊಳ್ಳೋರಿಲ್ಲ. ನನ್ಗೆ ಖುಷಿ ಆಯ್ತು ನೋಡಿ ನಮ್ಮ.
ಸರ್, ಈ ಸಣ್ಣ ಅಡಿಕೆ ಗಿಡಗಳು ಇಲ್ಲಿ ಏನಿದಾವಲ್ಲ ಹಸ್ರು ಹಸ್ರಾಗಿ ಭಾಳ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ.
ಹಾಂ ಹಾಂ ಸರ್,
ಬೇರೆ ಕಡೆ ಎಲ್ಲ ನೋಡಿದ್ರೆ ಅರ್ಶಿನ ಅರ್ಶಿನ ಇರ್ತವೆ.
ಹಾಂ ಸರ್.
ನಿಮ್ಮದು ಹೆಂಗಿದೆ ಹಸಿರು ನೋಡಿ ಅಲ್ವಾ?
ಹ್ಞೂ ಇವೆಲ್ಲ ಒಂದೂವರೆ ವರ್ಷ ಗಿಡ ಸರ್ ಇವು.
ಹಾಂ, ಇದೆಲ್ಲ ಸ್ಪ್ರೇ ಮಾಡ್ಕೊತೀರ ಅವಾಗವಾಗ ಗಿಡಕ್ಕೆಲ್ಲ?
ಹ್ಞೂ ಹ್ಞೂ ಎಲೆ ಬಳ್ಳಿ ಮಾಡಕ್ಕಾರೆ ಸುಮ್ಮನೆ ಕೊಡೋದೇ, ನಾವು ಅದಕ್ಕೆ ಸಪ್ರೇಟ್ ಮಾಡಲ್ಲ.
ಈಗ ಹಾಂ, ಅದಕ್ಕೆ ಸ್ಪ್ರೇ ಕೊಡ್ತಾ ಇರ್ತೀರ?
ಸುಮ್ಮನೆ ಎಲ್ಲಕ್ಕೂ ಮಾಡಕ್ಕಾರೆ ಅವಕ್ಕೂ ಕೊಡೋದೆ ನೋಡಪ್ಪ.
ಕೊಡೋದೆ ಹಂಗೆ.
ಹ್ಞೂ
ಹ್ಮ್ ಬನ್ನಿ ಹಂಗೆ ಮುಂದಕ್ಕೆ ಹೋಗೋಣ.
ಭಾಳ ಚೆನ್ನಾಗಿದ್ದಾವೆ ಹಸ್ರು ಹಸ್ರಾಗಿ. ಒಂದು ಸ್ವಲ್ಪನೂ ರೋಗ ಇಲ್ಲ, ಎಲೆ ಚುಕ್ಕೆ ರೋಗ ಇಲ್ಲ.
ಏನಿಲ್ಲ ನೋಡ್ರಿ ಸರ್, ಯಾರು ರೋಗನೂ ಇಲ್ಲ.
ಎಷ್ಟು ಚೆನ್ನಾಗಿ ಬಂದಿದೆ ಸರ್. ಈಗ ಎಲೆ ಬಳ್ಳಿನಲ್ಲಿ ಒಂಥರ ಕೊಳೆ ರೋಗ ಬಂದು ಬೇರೆಲ್ಲ ಕೊಳೆತು ಎಲ್ಲ
ಇಲ್ಲ ಇಲ್ಲ, ನಮ್ದು ಆ ಥರ ಏನಾಗಿಲ್ಲ ನೋಡ್ರಿ ಮೇಡಮ್ ಅವ್ರೆ.
ಎಲ್ಲ ಹೋಗ್ತಾ ಇದೆ, ಸಾಯುತ್ತೆ ಅಂತ ಹೇಳ್ತಾರೆ ಕೆಲವರು ರೈತರು.
ನಮ್ಮಲ್ಲಿ ಏನೇನಾಗಿಲ್ಲ ನೋಡ್ರಿ ಮೇಡಮ್ ಅವ್ರೆ, ಯಾರು ರೋಗನೂ ಇಲ್ಲ ನಮ್ಮ ತೋಟಕ್ಕೆ.
ಸರ್, ಎಲೆ ಬಳ್ಳಿಗೆ ಈಗ veg power green gold spray ಮಾಡ್ಕೊಂಡು ಬಂದಿದ್ದೀರಲ್ಲ, ಅಷ್ಟು ನಿಮಗೆ ಚೆನ್ನಾಗಿ ಬರ್ತಾ ಇದೆಯಾ ಎಲೆ?
ಹಾಂ ಹಾಂ ಚೆನ್ನಾಗಿ ಬರ್ತೈತೆ ಮೇಡಮ್ ಅವರೇ.
ಹಾಂ ಹ್ಞೂ ಹ್ಞೂ
ಕ್ವಾಲಿಟಿ ಭಾಳ ಚೆನ್ನಾಗೈತೆ. ಆಮೇಲೆ ಹೊಸ ಮುಗುಳು ಚೆನ್ನಾಗಿ ಬರ್ತೈತೆ.
ಚೆನ್ನಾಗಿ ಬರುತ್ತೆ.
ಹಾಂ
ಹಾಂ, ಒಳ್ಳೆ ಚೆನ್ನಾಗಿ ಬರ್ತಾ ಇದೆ ಎಲೆನೂ ನೋಡಿ.
ನೀವೊಂದು ಹತ್ತು ನಿಮಿಷ ಮುಂದೆ ಬರೋಕಾಯ್ತು, ಏಸ್ ಮಂಗಿದ್ವು ಅಂತ ತೋರ್ಸುತ್ತೆ.
ಹಾ
ಅಂತಿಷ್ಟು ಮಂಗನ್ ದಾನ್ಲಿಗೆ ಇಷ್ಟು ಕಾಪಾಡ್ಕೊಂಡು ಹಿಂಗೆ ಇಟ್ಕೊಂಡಿವಿ.
ಹಾ ಹಾ
ಮಂಗನೇ ಒಂದು ಇಲ್ಲದ್ರೆ ಕ್ಷೇತ್ರೋತ್ಸವ ಮಾಡ್ಬೇಕು ಅನ್ನೋದು ಭಾಳ ಹುಚ್ಚೈತೆ ನನಗೆ ನಮ್ಮ ತೋಟದಾಗ. ನಿಮ್ಮ ಕಂಪ್ನಿಯವ್ರು ಕರ್ಸಿ ನಿಮ್ಮನ್ನೆಲ್ಲ ಕ್ಷೇತ್ರೋತ್ಸವ ಮಾಡ್ಬೇಕು
ಹಾ ಹಾ ಹಾ
ಈಗ ಮಂಗ ಕ್ಲಿಯರ್ ಹಾಕಿ ಒಂದು ಐಡಿಯಾ ಹೇಳ್ತೀನಿ, ನಾನು ಮಾಡಿವ್ರಂತೀರಿ ಹೇಳ್ತೀನಿ.
ಅನ್ನೋದೈತೆ. ಅದೊಂದು ಹೇಳ್ಕೊಟ್ಬಿಡ್ರಿ ಸರ್. ಭಾರಿ ದಾನ್ಲಿ ಸರ್ ಮುಷ್ಯ ಮಂಗ.
ಹ್ಞೂ
ಇಲ್ಲಿ ನೋಡ್ರಿ, ಇವೆಲ್ಲ ಈ ಕುಡೆ ಐತಲ್ಲ ಇದು, ಇದು ಇಲ್ಲಿ ಮುರ್ಕೊಂಡ್ ತಿಂತಾವ ಇಲ್ಲಿ.
ಹ್ಮ್ ಹ್ಮ್
ಬಾ.
ಇದು ಮ್ಯಾಕ್ ಹೋಗಿ ಬಿಡೋದೇ ಇಲ್ಲ.
ಹೌದು.
ಭಾರಿ ದಾನ್ಲಿ ಕುರೆ ಹಿಂಡಾಗಿದೆ ಸರ್.
ನೋಡಿದ್ರಲ್ಲ ರೈತ ಬಾಂಧವರೇ, ಇವಾಗ ವೀರೇಶ್ ಸರ್ ತೋಟದಲ್ಲಿ ನಾವು ಬದನೆಕಾಯಿ ಬೆಳೆ ಮತ್ತು ಮೆಣಸಿನ್ಕಾಯಿ ಬೆಳೆ ಮಾಡಿದ್ದಾರೆ ಹೊಸ್ದಾಗಿ. ಅದನ್ನ ಬೀಜೋಪಚಾರ ಮಾಡಿ ಮಾಡಿರೋದನ್ನ ನಾವು ನೋಡಿಕೊಂಡು ಅಡಿಕೆ ಬೆಳೆಗಳನ್ನ ತೋರಿಸ್ಕೊಂಡು ಇವಾಗ ವಿಳೆದೆಲೆ ಬಳ್ಳಿಗೆ ಬಂದಿದ್ದೀವಿ. ಎಲೆ ಕೂಡ ಕುಯ್ದಿದ್ರು, ಮತ್ತು ಅದ್ರ ಬಗ್ಗೆ ನಾವು ಸಂಪೂರ್ಣವಾಗಿ ಒಂದು ಡಿಸ್ಕಷನ್ ಮಾಡಿಕೊಂಡು ಇಲ್ಲಿಗೆ ಬಂದು ಒಬ್ಬರು ರೈತರು ಅನೇಕ ಬೆಳೆಗಳಿಗೆ Golden Soil ಉತ್ಪನ್ನಗಳನ್ನ ಬಳಸ್ತಾರೆ ಅಂದರೆ ಒಂದು ಅವರಿಗೆ ಖರ್ಚು ವೆಚ್ಚ ಇದರಲ್ಲೂ ಕೂಡ ಅವ್ರಿಗೆ ಸಮಾಧಾನ ಇರಬೇಕು, ಜೊತೆಗೆ ಬಳಸೋ ಇದಕ್ಕೆ ಒಳ್ಳೆ ಬೆಲೆನೂ ಸಿಗಬೇಕು, ಜೊತೆಗೆ ಬೆಳೆ ಚೆನ್ನಾಗಿ ಬರಬೇಕು. ಇವತ್ತು ವೀರೇಶ್ ಸರ್ ನಮ್ಮ ಜೊತೆ ಎರಡು ವರ್ಷದಿಂದ ನಮ್ಮ Golden Soil ಉತ್ಪನ್ನಗಳನ್ನ ಬಳಸಿ ಉತ್ತಮ ರೀತಿ ಬೆಳೆನ ಬೆಳೀತಾ ಇದ್ದಾರೆ. ಸರ್, ಎಲ್ಲ ರೈತರು ಬೆಳೆ ಬಳಸ್ಬೋದಾ ಸರ್ ಗೋಲ್ಡನ್ ಸಾಯಿಲ್ನ?
ಹಂಡ್ರೆಡ್ ಪರ್ಸೆಂಟ್ ಬೆಳೆಸ್ಬೋದು ಮೇಡಮ್ ಅವ್ರೆ.
ಬಳಸ್ಬೋದಾ?
ಓ, ಎಂಥ ದಡ್ಡನೂ ಬೆಳೆಸ್ಬೋದು, ಏನು ಅವಿ ವಿದ್ಯಾವಂತರೇ ಬೇಕು ಅನ್ನಂಗೇನಿಲ್ಲ.
ಹಾಂ ಹಾಂ
ಆಮೇಲೆ ಜಾಸ್ತಿ ಖರ್ಚು ಇಲ್ಲ, ಆಮೇಲೆ ಯಾವ ಮೋ ಮೋಸ ಇಲ್ಲ, ಆಮೇಲೆ ಚೈನ್ ಲಿಂಕ್ ಇಲ್ಲ.
ಹಾಂ ಹಾಂ
ಕಂಪ್ನಿಯಿಂದ ಹೊರಗೆ ಬರೋದೇ ಒಂದು ರೇಟು, ಮತ್ತು ಅವು ಚೈನ್ ಲಿಂಕ್ ಮ್ಯಾಗೆ ಕಮಿಷನ್ ತಗೊಂತಾರೆ.
ಹ್ಞೂ ಸರ್, ಇವಾಗ ನೀವು we are L ಮುಖಾಂತರ ತರಿಸ್ಕೊಂಡ್ರಲ್ಲ, ಇವಾಗ ನಿಮಗೆ ನಂಬಿಕೆ ಇತ್ತಾ ದುಡ್ಡು ಹಾಕಿದ್ರೆ ಕಳಿಸ್ತಾರೋ ಇಲ್ಲೋ ಪ್ರಾಡಕ್ಟು ಅನ್ನೋ ಥರ?
ಇದು ಆ ಥರ ಏನಿಲ್ಲ. ಹಾಂ, ಇಲ್ಲ ಮೇಡಮ್, ನಮಗೆ ಇವರು ಈಗ ಎರಡು ಮೂರು ವರ್ಷದಿಂದ ಟಚ್ನಾಗಿದ್ರಲ್ಲ ಸರ್, ಹಂಗಾಗೇನು ಅನುಮಾನ ಬರಲಿಲ್ಲ.
ಹಾಂ ಹಾಂ ಹನುಮ ಹಾಂ
ನಾವು ಅನುಮಾನ ಪಡೋದು ಜನನೇ. ಆದರೆ ಹದಿನಾರುವರೆ ಸಾವಿರ ರೂಪಾಯಿ ಒಂದೇ ಪಟ ಹಾಕಿದೆ ಅವ್ರಿಗೆ ದುಡ್ಡು, ತರಕಾರಿದು ಅಡಿಕೆದು ಎಲ್ಲ ಸೇರಿಸಿ ಮೇಡಮ್.
ಹಾಕಿದ್ರಿ. ಹಾಂ, ಆದರೂ ಬಂತಾ ಪ್ರಾಡಕ್ಟು?
ಬಾಯ್ ಬಂತು
ರೈತರಿಗೆ ಉತ್ತಮ ಸಹಕಾರ ಸಿಗುತ್ತಾ ಸರ್?
ನಿಜವಾಗ್ಲೂ ಮೇಡಮ್ ಅವರೇ. ಬೇರೆ ಕಂಪ್ನಿ ಹೋಲ್ಸಿದ್ರೆ ಅರ್ಧಕ್ಕರ್ಧ ರೇಟು ಕಮ್ಮಿ, ಕ್ವಾಲಿಟಿನೂ ಚೆನ್ನಾಗೈತೆ, ಭಾಳ ಚೆನ್ನಾಗೈತೆ ಮೇಡಮ್.
ಹಾಂ, ಚೆನ್ನಾಗಿದೆ, ಎಲ್ಲ ರೈತರು ಬಳಸ್ಬೋದು
ಬೇರೆ ರೈತರಿಗೆ ಏನು ಹೇಳ್ತೀರಾ ಸರ್?
ಎಲ್ಲ ರೈತರು ಬೆಳೆಸ್ಬೋದು ಅಂತ ನೋಡ್ತೀನಿ ನೋಡ್ರಿ, ಹೇಳ್ತೀನಿ ನೋಡ್ರಿ ಸರ್ ನಾನು.
ಅನುಕೂಲ ಆಗುತ್ತೆ.
ಎಲ್ಲರಿಗೂ ಅನುಕೂಲ ಆಗುತ್ತೆ.
ಕೆಲವ್ರಿಗೆಲ್ಲ ಅನುಮಾನ ಇರುತ್ತೆ ಅಂಥವ್ರು
ಅನುಮಾನ ಇದ್ದವ್ರು ಬಂದು ನೋಡಲಿ ಸರ.
ಅಲ್ಲ.
ಸರ್. ಇವಾಗ ನಾವು ವಿಡಿಯೋ ಬಿಟ್ಟಾಗ ಕೆಲವು ರೈತರು ಕಮೆಂಟ್ ಹಾಕ್ತಾರೆ, ಏನ ಏನಂತ ಅನ್ಕೊಂತಾರೆ ಅಂದರೆ ಯಾರೋ ಕಂಪ್ನಿಯವರು ಯಾರನ್ನ
ಆಮೇಲೆ
ಹಾಂ, ಪ್ರಚಾರಕ್ಕೆ ಮಾಡ್ತಿದಾರೆ.
ನಿಲ್ಲಿಸಿ ಪ್ರಚಾರಕ್ಕೆ ಮಾಡ್ತಾ ಇದ್ದಾರೆ ಅಂತ. ಎಕ್ಸ್ಪೆಷಲಿ ಈಗ ನಂಬೋ ಅಂಥ ರೈತರು ಓಕೆನಾ, ಅಂಥ ರೈತರಿಗೆ ನೀವು ರೈತರಾಗಿ ಏನು ಹೇಳ್ತೀರಾ?
ನಾನು ನನಗೆ ಭಾಳ ಜನ ಫೋನ್ ಮಾಡಿದ್ರು ಮೇಡಮ್ ಅವರೇ.
ಹ್ಞೂ
ನಾನೇನು ಸುಳ್ಳು ಹೇಳಲ್ಲಪ್ಪ, ನಾನು ಒಬ್ಬ ರೈತ, ಬಂದು ಹೊಲ ನೋಡ್ರಿ, ಪ್ಲಾಟ್ ನೋಡ್ರಿ ಅಂತ ಹೇಳಿದೆ. ತರಕಾರಿ ಮೆಣಸು ಟೊಮೊಟೊ ಮಾಡಿದ್ನಲ್ಲ, ನನಗೆ ಕೇಳಿದ್ರು, ಏ ನೀನೇನೋ ಸುಳ್ಳು ಹೇಳ್ತದೀಯ, ಈ ಬಿಸ್ಲಿಗೆ ಹಂಗೆ ಬಂದತ್ತ ಅಂತ.
ಹ್ಞೂ ಹೌದು. ಹಾಂ
ಬಂದು ನೋಡ್ರಿ ಹೊಲನ, ಹೊಲ ಬಂದು ನೋಡಿ ನೀವು ಕಣ್ಣ ನೋಡ್ರಿ, ನಾನು ಸಾವಿರ ಸುಳ್ಳು ಹೇಳ್ಬೋದು, ನೀವು ಹೊಲ ಬಂದು ನೋಡ್ರಿ ಅಂದೆ.
ಹಾಂ ಹ್ಞೂ ಹಾಂ ಅದೇ ಈಗ ಮ ರೈತರು ಸುಳ್ಳು ಹೇಳ್ಬೋದು, ಬಂದಿರೋ ಬೆಳೆ ಸುಳ್ಳು ಹೇಳೋಕ್ಕಾಗೋದಿಲ್ಲ.
ಹೌದು,
ಮತ್ತು ನಿಮ್ಮ ಊರೇನು ದೂರ ಅಲ್ಲ, ದಾವಣಗೆರೆ ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕು ಕುಂಕುವ ಅನ್ನೋ ಗ್ರಾಮ.
ಹ್ಞೂ
ವೀರೇಶ್ ಸರ್ ಅವ್ರ ತೋಟ ತೋರಿಸ್ತಾ ಇದ್ದೀವಿ. ಯಾರು ಬೇಕಾದರೂ ನೀವು ಬರ್ಬೋದು ಸರ್. ಈಗ ಯಾರಾದರೂ ಬಂದರೆ ನಿಮ್ಮ ತೋಟ ನೋಡ್ಬೋದಾ?
ನೋಡ್ಬೋದು ಮೇಡಮ್ ಅವರೇ.
Golden Soil ಅಂದರೆ ಸತ್ಯ, ನೇರ, ನಿರಂತರ ಅಂತ ನಾವು ಹೇಳ್ತಾ ನೋಡಿ, ಯಾರಿಗೋ ಒಬ್ರಿಗೆ ನಾವು ಮೋಸ ಮಾಡ್ತೀವಿ, ಇನ್ನೊಬ್ರು ನಮಗೆ ಮೋಸ ಮಾಡ್ತಾರೆ ಅಂದರೆ ಇದು ರೊ ಕಲಿಗಾಲ, ರೊಟ್ಟಿ ಮಗ್ಚಕೋ ಕಾಲ. ನಾವು ಒಬ್ರಿಗೆ ಮೋಸ ಮಾಡಿದ್ರೆ ದೇವ್ರು ನಮಗೆ ಮೋಸ ಮಾಡ್ತಾನೆ.
ನಾ ನಮಗೆ ಹಿಂದೆ ಗುಟ್ಟಾಗೆ
ಆ ಉದ್ದೇಶದ ಮೇಲೇನೆ ನಾವು ಬದುಕ್ತಾ ಇರೋದು ಇವತ್ತು. ನೋಡಿದ್ರಲ್ಲ ರೈತ ಬಂದವರೇ, ಈಗ ವೀರೇಶ್ ಸರ್ ತೋಟದಲ್ಲಿ ನಾವು ಮೂರು ಬೆಳೆಗಳನ್ನ ತೋರಿಸಿದ್ವಿ, ಅದ್ಭುತವಾಗಿ ಬರ್ತಾ ಇದೆ. ಎರಡು ವರ್ಷದಿಂದ ನಮ್ಮ ಉತ್ಪನ್ನ ಬಳಸ್ತಾ ಇದ್ದಾರೆ ಸರ್. ಮುಂದೆನೂ ಬಳಸ್ತೀರಾ ಸರ್ ನಮ್ಮ ಉತ್ಪನ್ನ?
ಬಳಸ್ತೀವಿ ಮೇಡಮ್ ಅವರೇ, ನಿಜವಾಗ್ಲೂ ಬಳಸ್ತೀವಿ.
ಬಳಸ್ತೀರಾ?
ಯಾವ ಕಂಪ್ನಿಗೂ ಹೋಗಲ್ಲ ನಾವು, ಇದು ಒಂದೇ ಬಳಸೋದು.
ಹ್ಮ್.
ಹ್ಞೂ
ಇವಾಗ ಅಡಿಕೆ ಬೆಳೆಗೆ ನಮ್ಮ ಗೋಲ್ಡನ್ ಸಾಯಿಲ್ ಅರೇಕಾ ಪವರ್ ನಾನ್ನೂರು ಲೀಟರ್ ನೀರಿನ ಜೊತೆಗೆ ಮಿಕ್ಸ್ ಮಿಶ್ರಣ ಮಾಡಿ, ಅರೇಕಾ ಪವರ್ ಮತ್ತು ಗ್ರೀನ್ ಗೋಲ್ಡ್ನ ನಾನ್ನೂರು ಲೀಟರ್ ನೀರಿನ ಜೊತೆಗೆ ಐದು ಲೀಟರು ಮತ್ತು ಅರ್ಧ ಲೀಟರ್ನ ಮಿಶ್ರಣ ಮಾಡಿ ಒಂದೊಂದು ಗಿಡಕ್ಕೆ ಒಂದೊಂದು ಲೀಟ್ರಂಗೆ ಕೊಟ್ಟಿದ್ದಾರೆ. ಜೀರಕ್ಷಕ್ಕೂ ಮತ್ತು ಜಿ ಅಸ್ತ್ರ ಇನ್ನೂರು ಲೀಟರ್ಗೆ ಮಿಶ್ರಣ ಮಾಡಿ ಒಂದೊಂದು ಗಿಡ ಅಡಿಕೆ ಗಿಡಕ್ಕೆ ಅರ್ಧ ಲೀಟರ್ನಂತೆ ಕೊಟ್ಟಿದ್ದಾರೆ ಹತ್ತು ದಿನ ನಂತರ. ಮತ್ತು ಈ ವಿಳೆದೆಲೆ ಬಳ್ಳಿಗೆ ನಮ್ಮ ಗೋಲ್ಡನ್ ಸಾಯಿಲ್ ರವರ ವೆಜಿಟಬಲ್ ಆ್ಯಂಡ್ ಫ್ಲವರ್ ಪವರ್ನ ಇನ್ನೂರು ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಒಂದೊಂದು ಗಿಡಕ್ಕೆ ಒಂದೊಂದು ಲೀಟರ್ ಅಂತ ಕೊಟ್ಟಿದ್ದಾರೆ. ಈಗ ಅದ್ಭುತವಾಗಿ ಉತ್ತಮ ರೀತಿ ಫಲಿತಾಂಶ ಬರ್ತಾ ಇದೆ. ಒಂದು ಬೆಳೆ ಸಂಪೂರ್ಣವಾಗಿ ಮಾಡೋದಕ್ಕೆ ಗೋಲ್ಡನ್ ಸಾಯಿಲಿಂದನೇ ಎಲ್ಲ ಉತ್ಪನ್ನನೂ ಸಿಗುತ್ತೆ. ಯಾವುದೇ ಒಂದು ರಾಸಾಯನಿಕ ಗೊಬ್ಬರಗಳನ್ನ ಬಳಸದೆ ಅದ್ಭುತವಾಗಿ ಬೆಳೆ ತೆಗಿಬೋದು ಸರ್. ತೆಗಿಬೋದಾ ಸರ್?
ಹಂಡ್ರೆಡ್ ಪರ್ಸೆಂಟ್ ತೆಗಿಬೋದು ಮೇಡಮ್.
ಹಂಡ್ರೆಡ್ ಪರ್ಸೆಂಟ್ ತೆಗಿಬೋದು.
ಹೌದು,
ನೀವು ಆಲ್ರೆಡಿ ಅನುಭವ ಇರೋಂಥ ರೈತರು, ಅವರೇ ವಿಡಿಯೋ ಮಾಡಿಕೊಟ್ಟಿರೋ ಅಂಥ ರೈತರು.
ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ಗಳನ್ನು ಬಳಸ್ಕೊಂಡು ಈ ಬೆಳೆನೂ ಒಳ್ಳೆ ಇಳುವರಿ ತೆಗಿಬೋದು.
ಎಂಥ ವೆದರ್ ಇದ್ದರೂ ತೆಗಿಬೋದು ಸರ್, ಎಂಥ ವೆದರೇ ಇರಲಿ ತೆಗಿಬೋದು, ಅವರು ಸಹ ತೆಗಿಬೋದು.
ಎಂಥ ವೆದರ್ ಇದ್ರು. ನೀರು ಕಡಿಮೆ ಇರೋರು ಸರ್, ಈಗ
ನಮ್ಮದೇನು ಭಾಳ ನೀರಿಲ್ಲ ಸರ್, ಐತೆ ನೀರು ಹಿಡ್ದ್ರೆ ಬಿಡಿ ಸರ್.
ನೀರು ಹಿಡ್ದಿಟ್ಕೊಳ್ಳೋ ಶಕ್ತಿ ಜಾಸ್ತಿ ಇರುತ್ತೆ ಬಯೋ ಫರ್ಟಿಲೈಸರ್ ಕೊಡೋದ್ರಿಂದ.
ಆಮಾಗ ನೆಲ ಹೂ ಹೂ ಇದ್ದಂಗೆ ಸರ್.
ಹ್ಮ್
ಹೂ ಇದ್ದಂಗೆ ಇರ್ತೈತೆ.
ಮೊನ್ನೆ ಅದು ಕಲ್ಟಿವೇಷನ್ ಮಾಡಿದಾಗ ಎರೆಹುಳು ಅವು ನೋಡಿ ನನಗೆ ಹೊಟ್ಟುರಿತಾವೆ, ಸಾಯ್ತಾವಲ್ಲ ಅಂತ ಹಂಗೆ ಎದ್ದೇಳವು ನೆಲದಳಿಂದ.
ಹಂಗೆ ಹಂಗೆ ಎದ್ದೇಳವು,
ಹ್ಞೂ ಅದೇ ಸರ್ಕಾರಿ ಗೊಬ್ಬರ ಹಾಕಿ ಮಾಡಿದ್ರೆ ಒಂದು ಎರೆಹುಳ ಎದ್ದೇಳಲ್ಲ ಸರ್.
ಸರ್, ಈಗ ಈಗ ನಾವು ಎರೆಹುಳಗಳು ನೋಡಿ ಹಂಗಿದೆ, ಇದ್ ನೋಡಿ ಹಿಂಗಿದೆ ಅಂತ ಪ್ರಚಾರ ಮಾಡೋದು ನಮ್ಮ
ಎದ್ದೇಳಲ್ಲ.
ಹ್ಞೂ
ಕಂಪನಿ ಉದ್ದೇಶ ಅಲ್ಲ. ನಮ್ಮ ಕಂಪನಿ ಉದ್ದೇಶ ಏನು ಅಂದ್ರೆ ಬೆಳೆ ಯಾವ ತರ ಬಂದಿದೆ ಅಂತ ತೋರ್ಸೋದು.
ಹೌದು
ಈಗ ಬೆಳೆ ಚೆನ್ನಾಗ್ ಬಂದಿದೆ ಅಂದ್ರೆ ಮಣ್ಣು ಅದರ ಗುಣಮಟ್ಟನ ಕಾಯ್ದುಕೊಳ್ತಾ ಇದೆ.
ಹೌದು.
ಅದ್ರ ಗುಣಮಟ್ಟ ಕಾಯ್ದುಕೊಂಡಾಗ ಮಣ್ಣಿನ ಜೀವಿಗಳು ಚೆನ್ನಾಗ್ ಆಗೇ ಆಗುತ್ತೆ.
ಹ್ಞೂ
ಹಾಗಾಗಿ ನಾವು ಎರೆಹುಳ
ಆಮೇಲೆ ಇದಷ್ಟು ನೆಲ ಕಡ್ದೀವಲ್ಲ ಮೇಡಮ್ ಅವರೇ, ನೋಡ್ರಿ ಕಲರ್ ಹೆಂಗೆ ಬಂದತ್ತೆ.
ಹ್ಮ್ ಹ್ಮ್
ಇದು ಮಣ್ಣಿನ ಕಲರ್ ಹಿಂಗೆ ಬರಬಾರ್ದು.
ಹ್ಞೂ
ಹ್ಮ್ ಹ್ಮ್
ಇದು ಇದು ಉಪ್ಪಿನಂಶ ಇರೋದು ಇದು.
ಹೌದು,
ಅಂದರೆ ಇದರಲ್ಲಿ
ಹ್ಮ್
ಉಪ್ಪಿನಂಶ ಇರೋದು
ಅಷ್ಟು ಪೋಷಕಾಂಶಗಳು ಅದಾವೆ ಅಂತ. ಈ ಬಿಸ್ಲಿಗೆ ಕಾದು ಕಾದು ಬರ್ತೈತೆ ನೋಡ್ರಿ ಇದು ಕಲರ್.
ಹ್ಮ್ ಹ್ಮ್
ಹಾಂ ನೋಡ್ರಿ, ಹಿಂಗಿರ್ಬೇಕು ಕಲರ್ ಇದೆ, ಹಿಂಗಿರ್ಬೇಕು ಇದು ಕಲರ್.
ಹ್ಮ್
ಹಿಂಗೆ ನೋಡ್ರಿ, ಅದಕ್ಕದೇ ಹೆಂಗೆ ಬಂದದ ನೋಡ್ರಿ ಕಲರ್.
ಹ್ಮ್ ಹ್ಮ್ ಹ್ಮ್
ಸರ್. ಹಾಗಾದ್ರೆ ಹೆಂಗೆ ಬರ್ತೈತೆ ಬುಡದ ಹತ್ರ ಮಣ್ಣು?
ಭಾರಿ ಮಿದುವು ಸರ್, ಬುಡ್ದ ಹತ್ರ ಆದ್ರೆ ಎರೆಹುಳು ಭಾಳ ಬರ್ತವೆ, ಭಾರಿ ಮಿದುವೈತ್ನೆಲ್ಲ ನೋಡ್ರಿ.
ಹ್ಮ್ ಈಗ
ಹಾಂ
ಹ್ಞೂ,
ಉಪ್ಪಿನಂಶ ಇರೋ ಮಣ್ಣಾದ್ರೂನು ಗೋಲ್ಡನ್ ಸಾಯಿಲ್ ಬಳಸಿದ್ರೆ ಬೆಳೆ ಚೆನ್ನಾಗೇ ಬ
ಹ್ಞೂ
ಈ ಥರ ಇರೋದಾ ಮಣ್ಣು ಹಿಂದೆ ಹೆಂಗೆ?
ಇಲ್ಲ ಸರ್, ಈ ಥರ ಇರ್ತಲ್ಲ.
ಗಟ್ಟಿ ಇರ್ ಗಟ್ಟಿ ಇರೋದಾ?
ಹ್ಞೂ ಹ್ಞೂ ಕೈಯಾಗ ಗ್ಯಾಬ್ರಕ್ ಹಾಕೋದಿಲ್ಲ.
ಆಗ್ತಾ ಇರಲಿಲ್ಲ.
ಹ್ಞೂ ನೋಡ್ರಿ ಬೇರು ವೈಟ್ ರೂಟ್ಸ್ ಹೆಂಗದ.
ಇವಾಗ ಹೆಂಗೆ ಬೇಕಾದರೂ ಅಗಿಬೋದು ನೀವು. ಬಿಳಿ ಬೇರು ಅರೇಕಪ್ಪ ಅವ್ರು ಕೊಡೋದ್ರಿಂದ ಈ ಥರ ಬಿಳಿ ಬೇರುಗಳ ಸಂಖ್ಯೆ ಜಾಸ್ತಿ ಆಗ್ತವೆ.
ಹ್ಞೂ ಹ್ಞೂ ಭೂಮಿ ಅಷ್ಟು ಕಸುವಾಗೈತಿ ಇದೀಗ. ಹಾಂ ಹಾಂ ಅಷ್ಟು
ಹೌದಾ? ಹ್ಮ್
ನೋಡಿ ಎಷ್ಟು ಮಣ್ಣು, ಒಂದು
ಕಸುವಾಗೈತೆ.
ಹ್ಮ್
ಚಲ್ಕೆಲಿ ಚಲ್ಕೆಲಿ ಎರಡು ಮೂರು ಸರಿ ತೆಗಿಬೇಕು ಇಷ್ಟು ಮಣ್ಣ.
ಹಾಂ ನೋಡ್ರಿ ಅಷ್ಟು ಕಸುವಾಗೈತೆ ಇದು ಭೂಮಿ.
ಹ್ಮ್
ಈಸಿಯಾಗಿ ಕೈಯಲ್ಲೇ ತೆಗೆದ್ಬಿಟ್ರಿ ನೀವು,
ಹ್ಞೂ ಹ್ಞೂ ಎಲ್ಲರ ತೆಗೀರಿ.
ಹ್ಮ್ ನೋಡಿ ಅಲ್ಲಿ ಬೆ
ಹ್ಞೂ
ಎಷ್ಟು ಸಾಫ್ಟ್ ಇದೆ.
ಸ್ಮೂತ್ ಇರ್ತದೆ.
ಹ್ಞೂ
ಹ್ಞೂ, ಭಾಳ ಚೆನ್ನಾಗಿದೆ ಸರ್.
ನೋಡಿ ರೂಟ್ಸ್ ನೋಡಿ ಅಲ್ಲಿ, ರೂಟ್ಸ್ ನೋಡಿ ಎಷ್ಟು ಚೆನ್ನಾಗಿ ಹರಡಿದೆ.
ಹ್ಞೂ
ಎಲ್ಲ ಭೂಮಿ ಎಲ್ಲ ಮೇಲೆ ಒಣ ಇದೆ ಅಲ್ವಾ ಸರ್?
ಹ್ಞೂ ಹ್ಞೂ
ನೀರು ಕಟ್ಟಿ ಎಷ್ಟು ದಿನ ಆಯ್ತು ಸರ್?
ಈಗ ಅಲ್ಲೇ ಎಂಟು ದಿನ ಆತು ನೋಡ್ರಿ ಸರ್ ಇದಕ್ಕೆ ನೀರು ಕಟ್ಟಿ.
ಈ ಎಂಟು ದಿನ ಆಗೈತೆ.
ಹ್ಞೂ ಒಳಗೆ ಹಸಿ ಐತಿ, ಮ್ಯಾಲೆ ಒಣಗೈತಿ.
ಅಲ್ಲ, ಒಳಗಡೆ ಎಲ್ಲ ಹಸಿ ಇದೆ. ಹ್ಞೂ, ಆದರೂ ಮಣ್ಣು ಭಾಳ ಸ್ಮೂತಾಗಿ ಬರುತ್ತೆ
ಹ್ಮ್
ಬರೋಬ್ಬರಿ ಬ ಎರೆಹುಳು ಇದು ಸರ್ ಇದ್ರಾಗ.
ನೋಡಿ. ಭೂಮಿ ಒಣ ಇದೆ, ಮೇಲೆ ಎಲ್ಲ ಒಣ ಇದೆ, ಎಲ್ಲೂ ತೇವ ಕಾಣಿಸ್ತಾ ಇಲ್ಲ.
ಹ್ಞೂ
ನೋಡಿದ್ರಲ್ಲ ರೈತ ಬಂದವರೇ, ಗೋಲ್ಡನ್ ಸಾಯಿಲ್ ಉತ್ಪನ್ನವನ್ನು ಬಳಸಿ ನಮ್ಮ ವೀರೇಶ್ ಸರ್ ಮೂರು ಬೆಳೆಗಳನ್ನು ಚೆನ್ನಾಗಿ ಮಾಡಿದ್ದಾರೆ. ಈ ಬೆಳೆಗಳಿಗೆ ಉತ್ತಮ ಬೆಲೆ ಸಿಗ್ಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊಂತ ವೀರೇಶ್ ಸರ್ ನಮ್ಗೆ ಇಷ್ಟು ಸಮಯ ಕೊಟ್ಟಿದ್ದು ಧನ್ಯವಾದ ಹೇಳ್ತೀನಿ. ಧನ್ಯವಾದಗಳು ಸರ್, ನಮಸ್ತೆ.
ನಮಸ್ಕಾರ.